Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಮಧ್ಯ ಕರ್ನಾಟಕ ಬಂದಿದ್ದೀರಿ.
ಇಲ್ಲ, ಮೊದಲು ಹಲವಾರು ಬಾರಿ ಬಂದಿದ್ದೆ ನಾನು ಇಲ್ಲಿಗೆ. ಅಂಬರೀಷ್ ಅವ್ರದ ಒಂದು ಹುಟ್ಟುಹಬ್ಬವನ್ನು ಇಲ್ಲಿ ಆಚರಿಸಿದ್ದು ಆವಾಗ 49th birthday. So ಇದೇನು ಫಸ್ಟ್ ಟೈಮ್ ಅಲ್ಲ, ತುಂಬ ಹಳೆ.
ಅಂಬರೀಷ್ ಅಂತ ಬಂದಾಗ ಕಾಂಗ್ರೆಸ್ ನೆನಪಿತ್ತು.
ಅಂಬರೀಷ್ ಅವರು ಪಕ್ಷಾತೀತ, ಅವ್ರಿಗೆ ಎಲ್ಲರ ನಂಟೂ ಇತ್ತು ಮೊದಲಿಂದಲೂ. ಅವ್ರಿಗೆ ಎಲ್ಲರೂ ಫ್ರೆಂಡ್ಸೇ, ಅವ್ರಿಗೆ ಶತ್ರುಘ್ನ ಸಿನ್ಹಾನು ಫ್ರೆಂಡ್ಸೇ, ಕೃಷ್ಣರಾಜು ಅವರು ಕ್ಲೋಸ್ ಫ್ರೆಂಡ್ಸ್ ಆಗಿದ್ದರು. BJPಲಿ, ಕಾಂಗ್ರೆಸ್ಸಲ್ಲಿ, ಎಲ್ಲ ಪಾರ್ಟಿಲಿ ಅವ್ರಿಗೆ ಫ್ರೆಂಡ್ಸ್ ಇದ್ದರು. ಇಂಥ ಕಡೆ ಯಾವ ಊರಿಗೆ ಹೋದ್ರೂ ಅವ್ರಿಗೆ ಎಲ್ಲರೂ ಫ್ರೆಂಡ್ಸೇ. ಸೊ ಈಗಲೂ ಅವ್ರ ಫ್ರೆಂಡ್ಸೇ, ನಮಗೇನು ಅವರೇನು ಶತ್ರುಗಳೇನಲ್ಲ, ಎಲ್ಲರೂ ಫ್ರೆಂಡ್ಸೇ.
ರಾಜ್ಯ ರಾಜಕಾರಣ ಕಡೆ ಏನಾದ್ರು ಒಲವಿರ್ಬೋದು ಮೇಡಮ್?
ಮೇಡಮ್, ಈಗ
ರಾಜ್ಯ ರಾಜಕಾರಣ.
MP ticket MP contest ಮಾಡದೇ ಇರೋದು ನೋಡಿದ್ರೆ ಎಲ್ಲ ರಾಜ್ಯದ ರಾಜಕಾರಣ ಕಡೆ ಕಳ್ಸ್ಬೇಕು ಏನಾದ್ರು.
ಅಲ್ಲ, ಈಗ ಅಟ್ ಪ್ರೆಸೆಂಟ್ ನಮ್ಮ ಫೋಕಸ್ಸು, ಗುರಿ, ಟಾರ್ಗೆಟ್ ಎಲ್ಲ ಲೋಕಸಭಾ ಚುನಾವಣೆ. ಅದನ್ನು ಎಷ್ಟು ಸ್ಥಾನಗಳಲ್ಲಿ ನಾವು ಒಂದು ಶ್ರಮ ವಹಿಸಿ ಗೆಲ್ಲಿಸಬೇಕು, ಮೋದಿ ಅವ್ರನ್ನ ಮತ್ತೆ ಪ್ರಧಾನಿಯಾಗಿ ನೋಡಬೇಕು, ಇದೊಂದೇ ಗುರಿ ಅಟ್ ಪ್ರೆಸೆಂಟ್. ಈಗ ಮುಂದಕ್ಕೆ ಅಷ್ಟು ದೂರಕ್ಕೆ ಏನು ಯೋಚನೆ ಆಲೋಚನೆ ಇಲ್ಲ.
ಮಂಡ್ಯದಲ್ಲಿ BJP ಗೆದ್ದರೆ JDS ಗೆಲ್ತಾರೆ ಮೇಡಮ್.
ಮಂಡ್ಯದಲ್ಲಿ BJP JDS ಒಂದೇ ತಾನೇ, ಏನಿದು ಕ್ವಶನ್ನು?
ಮೇಡಮ್, ಕುಮಾರಸ್ವಾಮಿ ಅವರು ಹೇಳಿದ್ದಾರೆ, ನಾನು ಅವ್ರ ಮನೆಗೆ ಹೋಗಿ ಖುದ್ದು ಆಹ್ವಾನ ಕೊಟ್ಟಿದ್ದೆ.
ಅಲ್ಲ ಮೇಡಮ್,
ಇದು ಈಗ ಚುನಾವಣೆನೇ ಮುಗ್ದಿದೆ, ಅನಾವಶ್ಯಕವಾದ ಇದನ್ನು ಹೇಳ್ಕೊಂಡು ಹೋಗಬೇಕು. ಅವ್ರು ಖಂಡಿತ ನನ್ನ ಸಹಕಾರ ಕೇಳಿದ್ದಾರೆ, ಆದರೆ ಪ್ರಚಾರಕ್ಕೆ ಇಂಥ ಒಂದು ಡೇಟ್ ಅಂತ ನಿಗದಿಪಡಿಸಿ ಈ ಡೇಟ್ಗೆ ಈ ಟೈಮ್ಗೆ ನೀವು ಬರಬೇಕಾಗಿದೆ ಅನ್ನುವಂಥ ಕಮ್ಯುನಿಕೇಷನ್ನ ಯಾರೂ ಕೋಆರ್ಡಿನೇಟ್ ಮಾಡಿಲ್ಲ, ಅಷ್ಟೇ ನಾನು ಹೇಳಿದ್ದು. ಆದರೆ ನಮ್ಮ ಬೆಂಬಲಿಗರು ಎಲ್ಲರೂ NDA ಅಭ್ಯರ್ಥಿ, BJP ಪಕ್ಷಕ್ಕೆ, BJP ಕಾರ್ಯಕರ್ತರು ಸಹ ಎಲ್ಲ ಸೇರಿ ಕೆಲಸ ಮಾಡಿದ್ದಾರೆ, ಖಂಡಿತ ಗೆಲ್ತಾರೆ ಅವರು.
ದೇವೇಗೌಡರು ಅದೇ ಮಾತು ಹೇಳಿದ್ದಾರೆ, ಸಪೋರ್ಟ್ ಮಾಡ್ತಿಲ್ಲ HD Kumaraswamy ಅವರಿಗೆ ಸುಮಲತಾ ಅಂತ.
ಅಲ್ಲ, ಅದೇನೇ ಅವ್ರಿಗೆ ಮಾಹಿತಿ ಸರಿಯಾಗಿ ತಲುಪಿಲ್ಲ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತ ನನಗೆ ಕಮ್ಯುನಿಕೇಟ್ ಆಗಿಲ್ಲ ಎಲ್ಲಿಗೂ. ಪ್ರಚಾರಕ್ಕೆ ಇಂಥ ಕಡೆ ಇಂಥ ದಿನ ಬನ್ನಿ ಅನ್ನುವಂಥ ಮ್ಯಾಟ್ರ್ ನನಗೆ ಕನ್ವೆ ಮಾಡಿಲ್ಲ ಅವರು, ಅಷ್ಟೇ ನಾನು ಹೇಳಿದ್ದು. ಅದು ಬಿಟ್ಟರೆ ಬೇರೆ ಯಾವುದೂ ಗೊಂದಲ ಇಲ್ಲ.
ಮೇಡಮ್, ದೊಡ್ಡ ದೇವೇಗೌಡರಂತ ಕುಟುಂಬನ ಎದುರು ಹಾಕೊಂಡು ಗೆದ್ದಂಥವ್ರು ನೀವು.
ಈಗ ಎಲ್ಲ ಕಡೆ
ಇಂಥ ಟೈಮ್ನಾಗ ನೀವು ಅಲ್ಲಿ ಅನುಪಸ್ಥಿತಿ ನಿಮ್ಗೇನು ಅನ್ಸುತ್ತೆ ಮೇಡಮ್? ನಿಮ್ಮ ಅನುಪಸ್ಥಿತಿ.
ಪರೋಕ್ಷವಾಗಿ ಏನಾದರೂ ಕಾಂಗ್ರೆಸ್ ಅಭ್ಯರ್ಥಿಗೆ.
ನೋಡಿ, ಪರೋಕ್ಷವಾಗಿ ಯಾಕೆ ಹೆಲ್ಪ್ ಮಾಡಬೇಕು ನಾನು ಯಾರಿಗೆ ಆದರೂ? ನನಗೆ ಪ್ರತ್ಯಕ್ಷವಾಗಿ ಹೆಲ್ಪ್ ಮಾಡ್ಬೋದಾಗಿತ್ತಲ್ಲ, ನನಗೆ ಇದೇ ಅರ್ಥ ಆಗಲ್ಲ. ಎಲ್ಲೋ ಒಂದು ಕಾಂಟ್ರವರ್ಸಿ ಹುಟ್ಟಿಸ್ಬೇಕು ಅಂದರೆ ಇದೇ ಕ್ವಶನ್ನ ನೀವು ಕೇಳ್ತಾ ಹೋಗಬೇಕು. ಪರೋಕ್ಷವಾಗಿ ಇಲ್ಲ, ಏನೂ ಇಲ್ಲ, ಪ್ರತ್ಯಕ್ಷವಾಗಿಯೇ ನಮ್ಮ ಬೆಂಬಲಿಗರೆಲ್ಲರೂ ಭಾರತೀಯ ಜನತಾ ಪಕ್ಷ ಹಾಗೂ NDAಗೆ ಮಾಡಿದ್ದಾರೆ. ಪರೋಕ್ಷವಾಗಿ ಮಾಡೋದೇನಕ್ಕೆ? ನನಗೆ ನನ್ನ ಮುಂದೆ ಆಯ್ಕೆನೇ ಇತ್ತು, ನಾನು ಯಾರ ಪರವಾಗಿ ಬೇಕಾದರೂ ನಿಂತ್ಕೊಂಡು ಕ್ಯಾಂಪೇನ್ ಮಾಡ್ಬೋದಾಗಿತ್ತು. ನಾನೇ ಸ್ವತಃ ಆಯ್ಕೆ ಮಾಡಿ ನಾನು BJP ಪಕ್ಷ ಸೇರಿ NDA ಹಾಗೂ BJP ಅಭ್ಯರ್ಥಿಗಳೆಲ್ಲರಿಗೂ ನಾನು ನನ್ನ ಒಂದು ಬೆಂಬಲವನ್ನು ಕೊಡ್ತೀನಿ ಅನ್ನೋ ನಿಟ್ಟಿನಲ್ಲಿ ನಾನು ಪಕ್ಷ ಸೇರಿಕೊಂಡಿದ್ದೀನಿ. ಇದರಲ್ಲಿ ಬೇರೆ ಬೇರೆ ಅರ್ಥಗಳನ್ನು ಕಲ್ಪಿಸೋರು ಸುಮ್ಮನೆ ಇದೊಂದು ಏನೋ ಒಂದು ಕಾಂಟ್ರವರ್ಸಿ ವಿವಾದಕ್ಕೆ ಎಳೆಯುವಂಥ ವಿಷಯ, ಅದು ಮಾಡಬಾರ್ದು ಅಂತ ಮನವಿ ಮಾಡ್ತೀನಿ.
ನೆಕ್ಸ್ಟ್ ಏನು NDA government ಬಂದರೆ ಸುಮಲತಾ ಅವ್ರಿಗೆ ಸ್ಥಾನಮಾನ?
ಸುಮಲತಾ ಅವ್ರಿಗೆ ಸ್ಥಾನಮಾನ ಜನರಲ್ಲಿ ಯಾವತ್ತೂ ಇದೆ, ಆಯಿತಾ? ರಾಜಕೀಯ ಬೇರೆ, ಜನರಲ್ಲಿ ಪಾಪ್ಯುಲಾರಿಟಿ ಬೇರೆ, ಅದಿದ್ದೇ ಇದೆ. ಅದಿದ್ದಾಗ ನಾನು ಬೇರೆ ಯಾವುದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳಲ್ಲ.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.